Oh yeah. Puerto Rico.
Hi everyone, welcome to my YouTube channel. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾವಿಲ್ಲಿ ಬದನೆಕಾಯಿ ಎಣ್ಣೆಗಾಯಿ ಮಾಡ್ತಾ ಇದ್ದೀವಿ. ಯಾರು ಕೂಡ ವಿಡಿಯೋ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಇನ್ನು ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ನಾನಿಲ್ಲಿ ಚಿಕ್ಕ ಚಿಕ್ಕ ಬದನೆಕಾಯಿಯನ್ನು ತೊಗೊಬಂದಿದ್ದೀನಿ, ತುಂಬ ಎಳೆದಿದು. ಆದರೂ ನಮಗೆ ಇಲ್ಲಿ ಸರಿ ಅಷ್ಟೊಂದು ಸಿಗೋದಿಲ್ಲ ಚೆನ್ನಾಗಿ ಬದನೆಕಾಯಿ. ಮೈಸೂರು ಬದನೆ ಆದರೆ ವಾಂಗಿ ಬತ್ತೆಗೆಲ್ಲ ಉಪಯೋಗಿಸ್ತಲ್ಲ, ಅದು ಚೆನ್ನಾಗಿ ಸಿಗುತ್ತೆ. ಈ ಥರ ರೌಂಡ್ ಶೇಪ್ ಬದನೆಕಾಯಿ ನೋಡಿ, ಇಷ್ಟು ಚಿಕ್ಕ ಬದನೆಕಾಯಲ್ಲಿ ಇದು ಫುಲ್ ಬೀಜ ಎಲ್ಲ ಬಲ್ತಿದೆ. ಇದು ಬೀಜಗಳು ಅದೇನು ಹುಳ ಆಗಿಲ್ಲ, ಹಾಳಾಗಿಲ್ಲ, ಬೀಜ ಅದು ತೋರಿಸ್ತೀನಿ ನೋಡಿ ನಿಮಗೆ. ಈ ಥರ ಬೀಜಗಳು ಇವು ಈ ಥರ ಸಿಗುತ್ತೆ. ಎಷ್ಟು ಚಿಕ್ಕದು ತೊಗೊಂಡಿದ್ದೀವಿ ಆದರೂ ಈ ಥರ ಆಗಿದೆ. ನಾನಿಲ್ಲಿ ಒಂದರಲ್ಲಿ ನಾಲ್ಕು ಭಾಗ ಮಾಡ್ತಾಯಿಲ್ಲ, ಒಂದರಲ್ಲಿ ಅರ್ಧದಲ್ಲಿ ಎರಡೆರಡು ಭಾಗ ಮಾಡ್ತಾಯಿದ್ದೀನಿ. ಈ ಥರ ಫುಲ್ ಆಫ್ ಕಟ್ ಮಾಡಿಕೊಂಡು ಎರಡರಲ್ಲಿ ಈ ಥರ ಮಾಡ್ತಾಯಿದ್ದೀನಿ ನೋಡಿ. ಎಷ್ಟು ಬಲ್ತಿದೆ ಅಂತ ಬೀಜಗಳು ಕಪ್ಪಿದಾವಲ್ಲ ಅದು ಬೀಜಗಳೆಲ್ಲ ನೋಡಿ. ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನೀವು ಬೇಕಾದರೆ ಇಡೀದನ್ನೇ ಕಟ್ ಮಾಡ್ಕೋಬೋದು. ನಾನಿಲ್ಲಿ ಫುಲ್ಲು ಸಪ್ಪೆ ಸಪ್ಪೆ ಆಗುತ್ತೆ ಅಂತ ಹೇಳಿ ನಾನು ಈ ಥರ ಕಟ್ ಮಾಡ್ಕೊಂಡಿದ್ದೀನಿ. ಇದ್ರ ಈ ಥರ ಮಾಡಿಕೊಂಡ್ರೆ ಚೆನ್ನಾಗಿ ಖಾರ ಹಿಡಿಯುತ್ತೆ ಎಲ್ಲದಕ್ಕೂ. ಅದಕ್ಕೋಸ್ಕರ ಇಲ್ಲಿ ನಾನು ಒಣ ಕೊಬ್ಬರಿಯನ್ನು ಸ್ವಲ್ಪ ಇಟ್ಕೊಂಡಿದ್ದೀನಿ. ಸ್ವಲ್ಪ ಮಾಡೋದ್ರಿಂದ ಸ್ವಲ್ಪ ಇದೆ ಇದು ಒಣ ಕೊಬ್ಬರಿ. ಒಣ ಕೊಬ್ಬರಿ ಇದು ಹಸಿ ಇದಲ್ಲ, ಅದನ್ನ ಪೀಸ್ ಮಾಡಿ ಇಟ್ಕೊಂಡಿದ್ದೀನಿ ಈ ಥರ. ಇದು ಅರ್ಧ ಸ್ಪೂನು ಧನಿಯಾ ಹಾಕ್ಕೊಂಡಿದ್ದೀನಿ, ಕೊತ್ತಂಬರಿ ಬೀಜ ಒಂದು ನಾಲ್ಕೈದು ಗೋಡಂಬಿ ಹಾಕ್ಕೊಂಡಿದ್ದೀನಿ. ಅರ್ಧ ಸ್ಪೂನು ಧನಿಯಾ, ಒಂದು ನಾಲ್ಕೈದು ಗೋಡಂಬಿ, ಒಂದು ಅರ್ಧ ಸ್ಪೂನು ಕಡಲೆಬೇಳೆ. ಇದು ಮಸಾಲೆಗೆ ತುಂಬ ಚೆನ್ನಾಗುತ್ತೆ ಈ ಥರ ಹುರ್ಕೊಂಡು ಮಾಡೋದ್ರಿಂದ. ಕಾಲು ಸ್ಪೂನಷ್ಟು ಉದ್ದಿನಬೇಳೆ ಮತ್ತು ಒಂದು ಏಳೆಂಟು ಹತ್ತು ಕಾಳಷ್ಟು ಮೆಂತ್ಯ ಹಾಕ್ಕೊಳ್ತಾ ಇದ್ದೀನಿ. ಇದು ಜೀರಿಗೆ ಕಾಲು ಟೀ ಸ್ಪೂನ್ ಇದೆ. ಇದು ಚಿಕ್ಕ ಸ್ಪೂನ್, ತುಂಬ ದೊಡ್ಡದಂತ ಅಲ್ಲ, ಸ್ವಲ್ಪ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ಇದಿಷ್ಟೇ ಒಂದು ಚಿಕ್ಕ ಪೀಸು ಚಕ್ಕೆ ಹಾಕ್ಕೊಂಡಿದ್ದೀನಿ. ಇದು ಎರಡೇ ಎರಡು ಲವಂಗ ಹಾಕ್ಕೊಳ್ತಾ ಇದ್ದೀನಿ. ಇದು ಜಾಯಿಪತ್ರಿ ಅಂತಾರಲ್ಲ, ಅದು ಒಂದು ಎಸಳಷ್ಟು ತೊಗೊಂಡಿದ್ದೀನಿ.
ಇದು ಬಿಳಿ ಎಳ್ಳು ಅರ್ಧ ಸ್ಪೂನು ಮತ್ತು ಒಂದು ಅರ್ಧ ಸ್ಪೂನಷ್ಟೇ ನಾನು ಶೇಂಗಾ ಬೀಜ ತೊಗೊಂಡಿದ್ದೀನಿ, ನೆಲಗಡಲೆನ, ಅದು ತೋರ್ಸೋಕೆ ನೆನಪಿಲ್ಲ. ಒಣ ಕೊಬ್ಬರಿ, ಕಡಲೆಬೇಳೆ, ಉದ್ದಿನಬೇಳೆ, ಮೆಂತೆ ಮತ್ತು ಜೀರಿಗೆ, ಚಕ್ಕಿ, ಲವಂಗ, ಜಾಯಿಪತ್ರೆ ಹಾಕ್ಕೊಂಡಿದ್ದೀನಿ. ಇದು ಗೋಡಂಬಿ ಮತ್ತು ಧನಿಯಾ ಇಟ್ಕೊಂಡಿದ್ದೀನಿ. ಇಷ್ಟನ್ನೆಲ್ಲ ಈಗ ಹುರ್ಕೊಳ್ಳೋಕ್ಕಿದು. ಇಲ್ಲಿ ನೀರುಳ್ಳಿ ಒಗ್ಗರಣೆಗೆ ಹಾಕ್ಕೊಳ್ಳೋಕೆ ಇಟ್ಕೊಂಡಿದ್ದೀನಿ. ಇದೆಲ್ಲ ರುಬ್ಲಿಕ್ಕೆ ಇಟ್ಕೊಂಡಿದ್ದೀನಿ. ಹಸಿಮೆಣಸಿಕಾಯಿ, ಕರಿಬೇವು, ಕೊತ್ತಂಬರಿ ಮತ್ತು ಬೆಳ್ಳುಳ್ಳಿಯನ್ನು ರುಬ್ಲಿಕ್ಕೆ ಇಟ್ಕೊಂಡಿದ್ದೀನಿ. ಇವಾಗ ಸ್ವಲ್ಪ ಬಾಣಲಿಗೆ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಕಡಲೆಬೇಳೆ, ಉದ್ದಿನಬೇಳೆ, ಮೆಂತೆ ಎಲ್ಲ ಹಾಕ್ಕೊಂಡು ಹುರ್ಕೊಳ್ತೀನಿ. ನಾನು ಸ್ವಲ್ಪ ಇರೋದ್ರಿಂದ ಎಲ್ಲ ಜೊತೆಗೆ ಹುರ್ಕೊಳ್ತಾ ಇದ್ದೀನಿ. ಜಾಸ್ತಿ ಮಾಡೋದಿದ್ದರೆ ಸಪ್ರೇಟಾಗಿ ಹುರ್ಕೊಳ್ಳಿ. ಕಡಲೆಬೇಳೆನೇ ಬೇರೆ, ಉದ್ದಿನಬೇಳೆನೇ ಬೇರೆ, ಮೆಂತ್ಯನೇ ಬೇರೆ, ಈ ಥರ ಹುರ್ಕೊಳ್ಳಿ. ಇದು ಸ್ವಲ್ಪ ಇರೋದ್ರಿಂದ ಎಲ್ಲ ಒಟ್ಟಿಗೆ ಹಾಕ್ಕೊಂಡು ಹುರ್ಕೊಳ್ತಾ ಇರೋದು. ಇವಾಗ ಧನಿಯಾ ಮತ್ತು ಜೀರಿಗೆ, ಚಕ್ಕೆ, ಲವಂಗ ಎಲ್ಲ ಹಾಕ್ಕೊಂಡು ಹುರ್ಕೊಳ್ತಾ ಇದ್ದೀನಿ. ಸ್ವಲ್ಪ ಅರ್ಧ ಬೆಂದರೆ ಸಾಕು, ಮತ್ತೆ ಬೇರೆ ಮಿಕ್ಸ್ ಮಾಡ್ಕೊಳ್ಳಿ. ಫುಲ್ ಬೇಯಿಸ್ಕೊಂಡು ಮತ್ತೆ ಹಾಕ್ಕೊಳ್ಳೋಕೆ ಬೇಡ. ನೋಡಿ, ಇವಾಗ ಒಣ ಕೊಬ್ಬರಿ ಮತ್ತು ಗೋಡಂಬಿಯನ್ನು ಹಾಕ್ಕೊಳ್ತಾ ಇದ್ದೀನಿ ಹುರಿಲಿಕ್ಕೆ. ಇದು ಸ್ವಲ್ಪ ಹುರಿದ್ರೆ ಸಾಕು. ಇವಾಗ ಶೇಂಗಾ ಬೀಜ ಹಾಕ್ಕೊಳ್ತಾ ಇದ್ದೀನಿ ಮತ್ತು ಬಿಳಿ ಎಳ್ಳನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲ ನೀವು ಫಸ್ಟೇ ಶೇಂಗಾ ಬೀಜನ ಹುರಿದು ತೆಗೆದಿಟ್ಕೊಂಡ್ರೂ ಆಗುತ್ತೆ. ಈ ಖಾರಕ್ಕೆ ಎಷ್ಟು ಬೇಕು ಅಷ್ಟು ಹಸಿಮೆಣಸಿನ್ಕಾಯಿ. ಹಸಿಮೆಣಸಿನ್ಕಾಯಿ ಇಲ್ಲ ಅಂದರೆ ಒಣಮೆಣ್ಸಿನ್ಕಾಯಿ ಕೂಡ ಹಾಕ್ಕೊಂಡು ಮಾಡ್ಕೋಬೋದು. ಹಸಿಮೆಣ್ಸಿನ್ಕಾಯಿ ಹಾಕಿದರೆ ಚೆನ್ನಾಗಿ ಕಾಣಿಸುತ್ತೆ. ಒಣಮೆಣ್ಸಿ ಒಣಮೆಣಸು ಇಲ್ಲದ್ರೆ ಖಾರದ ಪುಡಿ ಕೂಡ ಹಾಕ್ಕೋಬೋದು. ಇಲ್ಲಿ ನಾನು ಹಸಿಮೆಣಸು ಮತ್ತು ಕರಿಬೇವಿನ ಎಲೆ ಹಾಕ್ಕೊಂಡಿದ್ದೀನಿ. ಶೇಂಗಾನ ನೀವು ಫಸ್ಟೇ ಬಾಣಲಿಲಿ ಹುರಿದು ಎತ್ತಿಟ್ಕೋಬೋದು. ನಾನು ಇಲ್ಲೆಲ್ಲ ಒಟ್ಟಿಗೆ ಹಾಕ್ಕೊಂಡು ಹುರ್ಕೊಳ್ತಾ ಇದ್ದೀನಿ. ಇವಾಗ ಅದು ಹುರಿದಾಗಿ ತಣ್ಣಗಾಗಿದೆ. ಇವಾಗ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಸಣ್ಣದಾಗಿ ರುಬ್ಕೋಬೇಕು. ಇದಕ್ಕಿವಾಗ ಸ್ವಲ್ಪ ಅರಿಶಿಣದ ಪುಡಿ ಹುರ್ಕೊಂಡೆಲ್ಲ ಆದಮೇಲೆ ತಣ್ಣಗಾದ್ಮೇಲೆ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಅರಿಶಿಣದ ಪುಡಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಬೆಳ್ಳುಳ್ಳಿ ಹಸಿದೆ ಹಾಕ್ಕೊಳ್ತಾ ಇದ್ದೀನಿ, ಹುರಿದಿಲ್ಲ ಅದನ್ನು. ಸ್ವಲ್ಪ ನೀರು ಹಾಕ್ಕೊಂಡು ತುಂಬ ತರ್ತರಿ ಹಂಗಿಲ್ಲ, ಸಣ್ಣಗೂ ಅಲ್ಲ, ಆ ಥರ ಮಿಕ್ಸಿ ರುಬ್ಕೋಬೇಕು. ಈಗ ಅದೇ ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ನೀರುಳ್ಳಿ ಕಟ್ ಮಾಡಿ, ಮೀಡಿಯಮ್ ಸೈಜ್ ನೀರುಳ್ಳಿ ಅದು ಉದ್ದುದ್ದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದಕ್ಕೆ ನೀರುಳ್ಳಿ ಮತ್ತು ಕರಿಬೇವಿನ ಎಲೆ ಹಾಕ್ಕೊಳ್ತಾ ಇದ್ದೀನಿ.
ಇದು ಸ್ವಲ್ಪ ಹುರ್ಕೊಂಡಂದರೆ ಒಂದು ಸ್ವಲ್ಪ ಕಲರ್ ಚೇಂಜ್ ಆದರೆ ಸಾಕು. ನೀರುಳ್ಳಿ ಬೇಯಲಿಕ್ಕೋಸ್ಕರ ಒಂದು ಸ್ವಲ್ಪ ಉಪ್ಪು. ಇದಾಗಿದೆ ಇವಾಗ ಹುರ್ಕೊಂಡು ಇದಕ್ಕೆ ತೊಳೆದಿಟ್ಕೊಂಡಂಥ ನಾನಿಲ್ಲಿ ಎಣ್ಗಾಯಿ ಮಾಡೋದು ಒಂದರಲ್ಲಿ ನಾಲ್ಕಾದರೂ ಮಾಡ್ಕೋಬೋದು ನೀವು, ನಾಲ್ಕು ಪೀಸ್ ಆದ್ರೂ. ನಾನಿಲ್ಲಿ ಮಧ್ಯಭಾಗ ಕಟ್ ಮಾಡಿ ಎರಡೆರಡು ಪೀಸ್ ಮಾಡ್ಕೊಂಡಿದ್ದೀನಿ ಅಷ್ಟೇ. ಚೆನ್ನಾಗಿ ಖಾರ ಹಿಡಿಯುತ್ತೆ ಅಂತೇಳಿ. ಚಿಕ್ಕ ಚಿಕ್ಕದು ಇದು ಬದನೆಕಾಯಿ, ಇದು ಸಹ ಎಣ್ಣೆಯಲ್ಲಿ ಬಾಡಿಸ್ಕೊಳ್ತಾ ಇದ್ದೀನಿ. ಇದು ಅರ್ಧ ಚೆನ್ನಾಗಿ ಎಣ್ಣೆಯಲ್ಲೇ ಬೇಯಬೇಕು. ಇವಾಗ ಎಣ್ಣೆಯಲ್ಲಿ ಬದನೆಕಾಯಿನ ಬೇಯಿಸ್ಕೊಂಡಾಗಿದೆ. ಸ್ವಲ್ಪ ನೀರು ಹಾಕ್ಕೋಬೇಕು, ಅದಕ್ಕೆ ಸ್ವಲ್ಪ ಉಪ್ಪು. ಇದು ಬ ಆವಾಗಲೇ ಸ್ವಲ್ಪ ಹಾಕಿದ್ದೀವಿ ನೀರುಳ್ಳಿಗೆ ಅಂತೇಳಿ. ಇವಾಗ ಬದನೆಕಾಯಿಗೆ ಸ್ವಲ್ಪ ಉಪ್ಪು ಮತ್ತು ಹುಣಸೆಹಣ್ಣು. ಬದನೆಕಾಯಿ ಪಲ್ಯಕ್ಕೆ ಸ್ವಲ್ಪ ಜಾಸ್ತಿ ಇದ್ದರೆ ಚೆನ್ನಾಗಾಗುತ್ತೆ ಹುಣಸೆಹಣ್ಣಿನ ರಸ. ಮಾಮೂಲಿ ಎಲ್ಲ ಹಾಕ್ತೀವಲ್ಲ ಕರೆಕ್ಟಾಗಿ, ಅದಕ್ಕಿಂತ ಸ್ವಲ್ಪ ಜಾಸ್ತಿ. ಸ್ವಲ್ಪ ಬೆಲ್ಲ ಹಾಕ್ಕೊಂಡಿದ್ದೀನಿ. ನಾವು ಮಾಮೂಲಿ ಪಲ್ಯಕ್ಕೆಲ್ಲ ಕರೆಕ್ಟಾಗಿ ಹಾಕ್ತೀವಲ್ಲ, ಕರೆಕ್ಟ್ ಹಾಕೋದ್ಕಿಂತ ಸ್ವಲ್ಪ ಜಾಸ್ತಿ ಹುಣಸೆಹಣ್ಣು, ಸ್ವಲ್ಪ ಬೆಲ್ಲ ಹಾಕಿ ಇವಾಗ ಮಿಕ್ಸ್ ಮಾಡಿ ಮುಚ್ಚಿಡ್ತಿದ್ದೀನಿ. ಮುಚ್ಚಿಟ್ಟಾದಮೇಲೆ ನೋಡಿ ಈ ಥರ ಕುದೀತಾ ಇದೆ. ಇವಾಗ ಮಿಕ್ಸಿ ಮಾಡ್ಕೊಂಡಿದ್ದನ್ನು ಹಾಕ್ಕೊಳ್ತಾ ಇದ್ದೀನಿ. ಮಸಾಲೆ ಎಲ್ಲ ಹಾಕಿ ಆದಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿ, ನಿಮಗೆ ಗಟ್ಟಿ ಬೇಕು ತೆಳು ಬೇಕು ಅಂತ ನೋಡ್ಕೋಬೇಕು. ಅಂದರೆ ಒಬ್ಬೊಬ್ಬರು ತೆಳುವಾಗಿ ಅನ್ನಕ್ಕೂ ಕಲಿಸ್ಕೊಂಡು ಊಟ ಮಾಡಬೇಕು ಅನ್ನೋರು ಇರ್ತಾರೆ. ರೊಟ್ಟಿ ಚಪಾತಿಗಾದರೆ ಮಾಮೂಲಿ ಗಸಿ ಥರ ಮಾಡ್ಕೋಬೋದು, ಇಲ್ಲಾಂದರೆ ಸ್ವಲ್ಪ ಗಟ್ಟಿ ಆದರೂ ಮಾಡ್ಕೋಬೋದು. ಇಲ್ಲಿ ಹಸಿಮೆಣ್ಸಿಕಾಯಿ ಬದಲಿ ಖಾರದ ಪುಡಿ, ಒಣಮೆಣಸನ್ನಾದರೂ ಉಪಯೋಗಿಸ್ಕೋಬೋದು. ನೋಡಿ ಎಷ್ಟು ಚೆನ್ನಾಗುತ್ತೆ ಪಲ್ಯ, ತುಂಬ ರುಚಿ ಇರುತ್ತೆ ಇದು ತಿನ್ನಲಿಕ್ಕೆ. ನಾವು ಅವಾಗವಾಗ ಮಾಡ್ತಾ ಇರ್ತೀವಿ, ಅಂದರೆ ವೀಡಿಯೋ ಹಾಕಿದ್ದಿಲ್ಲ ಅಷ್ಟು, ಪಲ್ಯದ ಹಾಕಿದ್ದೆ ನಾನು, ಪೀಸ್ ಮಾಡಿದ್ದೆ ಜಾಸ್ತಿ ಮಾಡೋದು. ಇವಾಗ ನೀರು ಹಾಕಿ ಮತ್ತು ಮಸಾಲೆ ಎಲ್ಲ ಹಾಕಿದ ಮೇಲೆ ಟೇಸ್ಟ್ ನೋಡಿ ಇನ್ನೊಂದು ಸ್ವಲ್ಪ ಉಪ್ಪು ಹುಳಿ ಹಾಕ್ತಾಯಿದ್ದೀನಿ. ಇದು ಸ್ವಲ್ಪ ಇಂಗು, ಇದು ಇಂಗು ಹಾಕಿದರೆ ಹಾಕ್ಬೋದು, ಹಾಕದೆ ಕೂಡ ಮಾಡ್ಬೋದು. ಇದು ಕುರ್ಶೆಣಿ ಪುಡಿ ಅಂತ ಹೇಳಿ, ಗುರೆಳ್ಳು ಪುಡಿ ಅಂತಿರಲ್ಲ, ಕುರ್ಶೆಣಿ ಅಂತೀವಿ ನಾವು, ಗುರೆಳ್ಳು ಅಂತ ಹೇಳಲ್ಲ. ಅದನ್ನು ಒಂದು ಅರ್ಧ ಟೀ ಸ್ಪೂನಷ್ಟು ಹಾಕ್ತಾಯಿದ್ದೇನೆ. ಇದು ಕುರ್ಶೆಣಿ ಪುಡಿ ಹಾಕಿದ್ರೇ ಒಂದು ಸ್ವಲ್ಪ ಬದನೆಕಾಯಿ ಪಲ್ಯ ತುಂಬ ರುಚಿ ಕೊಡೋದು, ಚೆನ್ನಾಗಿ ಕಾಣಿಸುತ್ತೆ ಕೂಡ ನೋಡ್ಲಿಕ್ಕೂ. ನೋಡಿ ಅದೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು.
ಇವಾಗ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ತಾ ಇದ್ದೀನಿ. ತುಂಬ ಚೆನ್ನಾಗುತ್ತೆ, ಟ್ರೈ ಮಾಡಿ ಈ ಥರನೂ ಒಮ್ಮೆ ಹಸಿಮೆಣಸಿಕಾಯಿ ಉಪಯೋಗಿಸ್ಕೊಂಡು. ಹಿಡಿದು ಬೇಕಾದ್ರೆ ತೋರಿಸ್ತೀನಿ, ನನಗಿಲ್ಲಿ ಚೆನ್ನಾಗಿ ಬದನೆಕಾಯಿ ಸಿಗೋದಿಲ್ಲ. ಇನ್ನೊಂದು ಬದನೆಕಾಯಲ್ಲಿ ಬೇಕಾದ್ರೂ ತೋರಿಸ್ತೀನಿ ನಾನು ತೊಗೊಂಡು ಬಂದು. ನೋಡಿ ಇವಾಗ ಆಗಿದೆ ಇದು, ಎಷ್ಟು ಚೆನ್ನಾಗಾಗಿದೆ ಪಲ್ಯ. ರಸ ಕೂಡ ತುಂಬ ಚೆನ್ನಾಗಿದೆ, ಅನ್ನಕ್ಕೂ ಸಹ ಕಲಿಸ್ಕೊಂಡು ಊಟ ಮಾಡ್ಬೋದು. ಇವಾಗ ಒಂದು ಪ್ಲೇಟಿಗೆ ಹಾಕ್ಕೊಳ್ತಾ ಇದ್ದೀನಿ ತಟ್ಟೆಗೆ. ಇದು ಮಧ್ಯಾಹ್ನ ಊಟಕ್ಕೆ ಮಾಡಿರೋದು. ಎಷ್ಟು ರುಚಿಯಾಗುತ್ತೆ ಒಂದು ಸಲ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ ತಿನ್ನಲಿಕ್ಕೆ. ಇದು ಅಗಸೆ ಬೀಜದ ಚಟ್ನಿ ಪುಡಿ. ಇದು ಕೆಂಪು ಮೆಣಸಿನ ಹಣ್ಣಿನ ಖಾರದ ಚಟ್ನಿ. ಇವಾಗ ಈ ಬದನೆಕಾಯಿ ಪಲ್ಯಕ್ಕೆ ಸ್ವಲ್ಪ ಮೊಸರು ಹಾಕ್ಕೊಂಡು ತಿಂದರೂ ಚೆನ್ನಾಗಿರುತ್ತೆ. ಅಗಸೆ ಬೀಜದ ಚಟ್ನಿಗೆ ಮೊಸರು, ಎಣ್ಣೆ, ತುಪ್ಪ ಏನಾದರೂ ಹಾಕೋಬೋದು. ಎಣ್ಣೆ ತುಪ್ಪ ಹಾಕ್ಕೊಂಡ್ರು ಇನ್ನೂ ಚೆನ್ನಾಗಿರುತ್ತೆ. ಇದು ಖಾರ ಚಟ್ನಿಗೆ ಏನು ಮಾಡಿದ್ದೀನಿ ಅಂದರೆ, ಕರ್ದಿದ್ದ ಎಣ್ಣೆನೇ ಆಗಬೇಕು, ಹಾಗೆ ಸಾದಾ ಎಣ್ಣೆ ಆದರೆ ಚೆನ್ನಾಗಲ್ಲ. ಇವಾಗ ಉಪ್ಪಿನಕಾಯಿ ನಿಂಬೆಹಣ್ಣಿಂದು ತುಂಬ ಚೆನ್ನಾಗಿರುತ್ತೆ ಊಟ ಮಾತ್ರ, ವಾವ್ ಅನ್ಬೇಕು. ಇದು ಜೋಳದ ರೊಟ್ಟಿ ನನ್ನ ಸೊಸೆ ಮಾಡಿರೋದು. ಜೋಳದ ರೊಟ್ಟೆ, ಬದನೆಕಾಯಿ ಎಣ್ಗಾಯಿ, ಸೌತೆಕಾಯಿ, ಚಟ್ನಿ ಪುಡಿ, ಖಾರ ಚಟ್ನಿ, ಉಪ್ಪಿನಕಾಯಿ, ನೀರುಳ್ಳಿ, ವಾವ್ ಎಷ್ಟು ಚೆನ್ನಾಗಿರುತ್ತಲ್ವ ತಿನ್ನಲಿಕ್ಕೆ. ಟ್ರೈ ಮಾಡಿ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ. ನೀವು ಸಪೋರ್ಟ್ ಮಾಡೋದ್ರಿಂದ ವಿಡಿಯೋ ಜಾಸ್ತಿ ಹಾಕೋಣಂತ ಖುಷಿಯಾಗುತ್ತೆ, ಇಲ್ಲಾಂದರೆ ಮನಸ್ಸೇ ಇರೋದಿಲ್ಲ, ತುಂಬ ಬೇಜಾರಾಗುತ್ತೆ. Thank you for watching.